ಗರಿಕೆ ರಸವನ್ನು ಸೇವಿಸಿದ ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆ ಬಿಟ್ಟು ಸಿಹಿ ಹಣ್ಣುಗಳು, ಪಪ್ಪಾಯ, ಸಪೋಟ ಮುಂತಾದಂತಹ ಸಿಹಿ ಹಣ್ಣುಗಳನ್ನು ಮಾತ್ರ ಸೇವನೆ ಮಾಡ್ತಕ್ಕಂಥದ್ದು. ನಮಗೆ ಎಷ್ಟು ತೃಪ್ತಿ ಅಷ್ಟನ್ನು ಸೇವನೆ ಮಾಡ್ಬೋದು, ಯಾವುದೇ ರೀತಿಯಾದಂತಹ ತೊಂದರೆಯೂ ಆಗೋದಿಲ್ಲ. ನಂತರ ಸುಮಾರು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಊಟ, ಮಾಮೂಲು ಊಟ ಏನು ಮಾಡ್ತೇವೆ ಅದು. ಸಂಜೆ ಊಟ ಸೂರ್ಯಾಸ್ತ ಆಗೋದ್ರೊಳಗೆ ಸುಮಾರು ಸಂಜೆ ಆರು ಗಂಟೆ ಅಷ್ಟರಲ್ಲಿ ಇನ್ನು ಮತ್ತೊಂದು ರಾತ್ರಿಯೇ ಊಟ. ಇಷ್ಟನ್ನು ಮಾಡಿದ್ರೆ ಸಾಕಾಗತ್ತೆ. ಮಧ್ಯಾಹ್ನದ ಊಟದಲ್ಲಿ ಹಸಿ ತರಕಾರಿಗಳು ಸಾಕಷ್ಟು ಸೇರಿಸ್ಕೊಳ್ತಕ್ಕಂಥದ್ದು, ಪುಲ್ಕ ಅಂದರೆ ಸುಕ್ಕ ಚಪಾತಿ, ಸೊಪ್ಪಿನ ಪಲ್ಯ ಈ ರೀತಿಯಾದಂಥವನ್ನು ಬಳಸ್ಬೋದು. ಸಾಧ್ಯವಿದ್ದರೆ ಮೊಳಕೆ ಕಾಳುಗಳು, ಹಸಿ ಮೊಳಕೆ ಕಾಳುಗಳು, ಕಡಲೆಕಾಳು, ಹೆಸರುಕಾಳು, ಅನಂತರ ಆಲ್ಫಾ ಆಲ್ಫಾ, ಮೆಂತ್ಯ ಮುಂತಾದವುಗಳನ್ನ ಮೊಳಕೆ ಬರೆಸಿ ನಾವು ಊಟದ ಜೊತೆ ಸೇವನೆ ಮಾಡ್ಬೋದು. ರಾತ್ರಿ ಊಟದಲ್ಲಿ ನಾವು ಹಿಟ್ಟು, ಅನ್ನ ಇವೆಲ್ಲವನ್ನು ಮಿತ ಪ್ರಮಾಣದಲ್ಲಿ ಬೇಕಿದ್ರೆ ತೆಗೆದುಕೊಂಡು ಜೊತೆಗೆ ಹಬೆನಲ್ಲಿ ಬೆಂದಂತಹ ತರಕಾರಿಗಳು, ಗಡ್ಡೆಕೋಸು, ಬೀಟ್ರೂಟು, ಮುಲ್ಲಂಗಿ ಮುಂತಾದವುಗಳನ್ನೆಲ್ಲ ನಾವು ಸೇವನೆ ಮಾಡ್ಬೋದು. ಡಯಾಬಿಟಿಸ್ ಇರ್ತಕ್ಕಂಥವರು ಬೀಟ್ರೂಟನ್ನು ತೆಗೆದುಕೊಳ್ತಾ ಇರೋದು ಒಳ್ಳೆಯದು. ಕಾರಣ ಅದರಲ್ಲಿ ಸಕ್ಕರೆಯನ್ನು ತಯಾರು ಮಾಡ್ತಾರೆ. ಊಟ ರಾತ್ರಿ ಊಟ ಮುಗಿದ ನಂತರ ಸುಮಾರು ಎರಡು ಗಂಟೆ ಕಾಲ ಬಿಟ್ಟು ನಂತರ ನಾವು ನಿದ್ರಿಸೋದು ಬಹಳ ಒಳ್ಳೆಯ ಕ್ರಮವಾಗುತ್ತೆ. ಗರಿಕೆಗೆ ಸ್ತ್ರೀಯರಿಗೆ ಮಾತೆ ಅನ್ನೋ ಅಂಶವನ್ನು ಹೇಳ್ತಾರೆ. ಸ್ತ್ರೀಯರಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ, ಮಾಸಿಕ ತೊಂದರೆಗಳಾಗಲಿ, ಯಾವುದೇ ತೊಂದರೆ ಇದ್ದರೂ ಕೂಡ ಗರಿಕೆ ರಸ ಸೇವನೆಯಿಂದ ತುಂಬ ಅನುಕೂಲ ಆಗುತ್ತೆ. ಇದ್ರ ಉಪಯೋಗಗಳು ಏನೇನಪ್ಪ ಅಂತ ಹೇಳಿದರೆ ಬಹಳಷ್ಟು ಉಪಯೋಗಗಳಿದೆ. ಪಾಣಾಜೆಯ ಡಾಕ್ಟರ್ ವೆಂಕಟರಾಮ್ ದೈತೋಟರವರು ಮೂಲಿಕಾ ವೈದ್ಯರೊಬ್ಬರಿದ್ದರು. ಅವರು ಯಾವುದೇ ಮೂಲಿಕೆ ರಸವನ್ನು ರೋಗ ನಿವಾರಣೆಗೆ ಕೊಡೋದಾದರೂ ಸಹ ಪ್ರಾಥಮಿಕ ಹಂತದಲ್ಲಿ ಗರಿಕೆ ಹುಲ್ಲಿನ ರಸವನ್ನು ಕಂಪಲ್ಸರಿ ಮಾಡಿದರು. ಪ್ರತಿದಿನ ಗರಿಕೆ ಹುಲ್ಲಿನ ರಸವನ್ನು ಸೇವಿಸಿ ನಂತರ ಅವ್ರು ಕೊಡ್ತಕ್ಕಂಥ ಮೂಲಿಕೆ ರಸವನ್ನು ಸೇವನೆ ಮಾಡೋದು ಅವ್ರ ಕ್ರಮವಾಗಿತ್ತು. ಇದು ರಕ್ತವನ್ನು ಶುದ್ಧೀಕರಿಸುವ ವಿಶೇಷ ಗುಣವನ್ನು ಹೊಂದಿದೆ. ಪದೇ ಪದೇ ಮೂತ್ರ ಹೋಗ್ತಾ ಇರ್ತಕ್ಕಂಥ ಡಯಾಬಿಟಿಸ್ ಇನ್ಸಿಪಿಡಿಸ್ ಅಂತ ಹೇಳ್ತಾರೆ. ಅಂಥ ಸಂದರ್ಭಗಳಲ್ಲಿ ಇದು ಬಹಳ ಹೆಚ್ಚು ಅನುಕೂಲವಾಗಿ ಪರಿಣಾಮಕಾರಿಯಾಗಿರುತ್ತೆ. ಗರಿಕೆ ರಸವನ್ನು ಸೇವಿಸುವ ಇಂತಹ ವ್ಯಕ್ತಿಗಳು, ಪದೇ ಪದೇ ಮೂತ್ರ ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಗರಿಕೆ ರಸವನ್ನು ಸೇವಿಸಿದ ಕೇವಲ ಎರಡು ಗಂಟೆ ಅಂತರದೊಳಗೇನೆ ಅದು ಹದ್ದು ಬಸ್ತಿಗೆ ಬರುತ್ತೆ, ನಿಯಂತ್ರಣಕ್ಕೆ ಬರುತ್ತೆ. ಇಂಜೆಕ್ಷನ್ ಕೊಟ್ಟ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಅಷ್ಟು ಶಕ್ತಿಯುತವಾಗಿ ಅದು ಕೆಲಸ ಮಾಡುತ್ತೆ. ನಾವು ಗರಿಕೆ ರಸವನ್ನು ಸೇವಿಸುವಾಗ ಜೇನನ್ನು ಬೆರೆಸ್ತಕ್ಕಂಥದ್ದು ಬಹಳ ಮುಖ್ಯ. ಕಾರಣ ಏನಪ್ಪ ಅಂತಂದರೆ, ಜೇನು ಏನಪ್ಪ ಕೆಲಸ ಮಾಡುತ್ತೆ ಅಂದರೆ, ಗರಿಕೆಯ ಹುಲ್ಲಿನಲ್ಲಿರುವಂತಹ ಏನೇನು ಔಷಧೀಯ ಅಂಶಗಳಿದೆ ಅದನ್ನು ನಮ್ಮ ಶರೀರದ ಒಂದೊಂದು ಸೆಲ್ಗೂ ಸಹ ತಲುಪಿಸುವಂತಹ ವಿಶೇಷ ಕಾರ್ಯವನ್ನು ಮಾಡುತ್ತೆ. It works like a catalyst, it will speed up the process. ಏನು ಕೆಲಸ ಮಾಡುತ್ತೆ ಅದನ್ನು ಬಹಳ ಶೀಘ್ರವಾಗಿ ಮಾಡುತ್ತೆ, ಬಹಳ ಎಫೆಕ್ಟಿವ್ ಆಗಿ ಮಾಡುತ್ತೆ. ಮಲಬದ್ಧತೆಯನ್ನು ಅದು ನಿವಾರಣೆ ಮಾಡುತ್ತೆ. ಮಲಬದ್ಧತೆ ನಿವಾರಣೆ ಆಗೋದ್ರಿಂದ ಸಹ ಬಹಳಷ್ಟು ಕಾಯಿಲೆಗಳು ನಮಗೆ ಹದ್ದುಬಸ್ತಿಗೆ ಬರುತ್ತೆ. Constipation is the father of all disease ಅಂತ ಪ್ರಕೃತಿ ಚಿಕಿತ್ಸೆಯಲ್ಲಿ ಹೇಳಲಾಗುತ್ತೆ. ಅನೇಕ ಕಾಯಿಲೆಗಳಿಗೆ ಮೂಲ ಕಾರಣ ಮಲಬದ್ಧತೆ ಆಗಿರುತ್ತೆ. ನಾರಿನಂಶವಿರುವಂತಹ ನಾವು ಆಹಾರವನ್ನು ನಾವು ಸೇವನೆ ಮಾಡೋದ್ರಿಂದ ಈ ಮಲಬದ್ಧತೆಯನ್ನು ನಿವಾರಣೆ ಮಾಡ್ಕೊಳ್ಬೋದಾಗಿದೆ. ಮುಖ್ಯವಾಗಿ ಗರಿಕೆಯ ಹುಲ್ಲಿನ ರಸವನ್ನು ಸೇವನೆ ಮಾಡೋದ್ರಿಂದ ನಮಗೆ ಮಲಬದ್ಧತೆ ಖಂಡಿತ ಅನುಕೂಲ ಆಗೇ ಆಗತ್ತೆ. ಮಧುಮೇಹ ಇರ್ತಕ್ಕಂಥವರು ಸಹ ಜೇನನ್ನು ಬೆರೆಸಿ ತೆಗೆದುಕೊಳ್ಳಲು ಯಾವುದೇ ರೀತಿಯಾದಂತಹ ಬಾಧಕವಿರೋದಿಲ್ಲ. ಆದಾಗ್ಯೂ ಅದರ ಬಗ್ಗೆ ಭಯ ಇರುವಂಥವರು ಹಾಗೆ ಜೇನನ್ನು ಬೆರೆಸದೇನೆ ಹಾಗೆ ಸೇವನೆ ಮಾಡ್ಬೋದು. ಇಲ್ಲ ಜೇವನೆಯನ್ನು ಜೇನನ್ನು ಬೆರೆಸಿ ಸೇವನೆ ಮಾಡೋದಾದರೆ ನಾಲ್ಕು ಐದು ದಿನಗಳಿಗೊಮ್ಮೆ ಬ್ಲಡ್ ಶುಗರ್ ಲೆವೆಲ್ ಎಷ್ಟಿದೆ, ರಕ್ತದಲ್ಲಿ ಸಕ್ಕರೆ ಅಂಶ ಎಷ್ಟಿದೆ ಅನ್ನೋದನ್ನು ಮನೆಯಲ್ಲೇ ಗ್ಲೂಕೋಮೀಟರ್ ಇಟ್ಕೊಂಡು ಅವರು ಆಗಾಗ ಚೆಕ್ ಮಾಡ್ಕೊಳ್ತಾ ಇದ್ದರೆ ಅದು ಅವ್ರಿಗೆ ತುಂಬ ಅನುಕೂಲ ಆಗತ್ತೆ. ಮೂತ್ರದಲ್ಲಿ ರಕ್ತ ಹೋಗುವ ಸಂದರ್ಭ ಇದ್ದರೆ ಗರಿಕೆ ರಸಕ್ಕೆ ಕೆಂಪು ಕಲ್ಲು ಸಕ್ಕರೆ ಹಾಗೂ ಸ್ವಲ್ಪ ಚಿಟಿಕೆ ಏಲಕ್ಕಿ ಬೆರೆಸಿ ಸೇವನೆ ಮಾಡೋದ್ರಿಂದ ಇದು ನಿಯಂತ್ರಣಕ್ಕೆ ಬರುತ್ತೆ.